ಅಲ್ಲಿ ಅಲ್ಲೇ ಹಾಕ್ತೀವಿ.
ಹ್ಞೂ.
ಈ ಥರ ಇರ್ಬೋದು ಅಂತ ಗೊತ್ತಿರಲಿಲ್ಲ ಹಂಗೆ.
ಬಿಸಿಲು ರಣ ರಣ ಹೊಡ್ಯಾಕತ್ತೈತಿ. ಕಲ್ಲಂಗಡಿ ತೊಗೊಳಕ್ಕೆ ಬಂದೀನಿ. ಕಲ್ಲಂಗಡಿ ತೊಗೋಬೇಕು, ಎಳ್ನೀರು ತೊಗೊಂಡಿನಿ. ಯಾಕಂದ್ರೆ ಸ್ವಲ್ಪ ಭಾಳ ಸ್ವಲ್ಪ ಆರಾಮಿಲ್ಲ ರೀ. ಹಾಗಾಗಿ ಎಳ್ನೀರು ಮತ್ತು ಆಮೇಲೆ ಪಿತ್ತ ಹೆಚ್ಚಿಗೆ ಆಗ್ಯದ, ತಂಪತ್ತು ಕೊಡುವಾಗ ಊಟನ ಜಾಸ್ತಿ ಮಾಡತ್ತಲ್ಲ ರೀ. ಹಾಗಾಗಿ ಫ್ರೂಟ್ಸ್ ಮೇಲೆ ಇರಲಿ ಅಂಥೇಳಿ ದಿನ ಒಂದೊಂದು ಕಲ್ಲಂಗಡಿ ಎಳ್ನೀರು ಒಯ್ಯತ್ತೀನಿ ನೋಡ್ರಿ. ನಿಮ್ಮ ಕಡೆ ಬಿಸಿಲು ಹೆಂಗದ ಕಮೆಂಟ್ ಮಾಡಿರಿ. ಮತ್ತು ಮನೆಗೆ ಹೋದ್ಮೇಲೆ ಸಿಗೋಣಂತ.
ಈಗ ನೋಡ್ರಿ, ಯಜಮಾನ್ರು ಬಂದ್ರು ಅಂಗಡಿಯಿಂದ. ನನಗೆ ಪಿತ್ತ ಸಲ ಎಳ್ನೀರು ಚಲೋ ಅಂತ ಹೇಳಿದ್ರು. ಹಂಗೆ ತೊಗೊಂಬರ್ರಿ ಅಂತ ಹೇಳಿದ್ದೆ. ತೊಗೊಂಬಂದು ಚಲೋ ಐತಿ ನೋಡಿ, ತುಂಬ ನೀರೈತಿ.
50 ರೂಪಾಯಿ ಒಂದಂತ, 40-50 ಅಂತಾರೆ.
ಹಾಂ,
ಕೆಂಪಿ ಗ್ಲಾಸಿಗೆ ಕೊಡ್ತಾರೆ ಮಮ್ಮಿ.
ಸುಂದರಿ ಬಂದ್ವಾ?
ಈಗಿದ್ದೇನಪ್ಪ ಮಕ್ಕೊಂಡಿದ್ದಾರೆ ವನ ಬಂದವರ ಬರೋಣ.
ಹಾಂ, ಮಕ್ಕೊಂಡಿದ್ದೆ ಅಷ್ಟ ತುಂಬಿ ಹರಿಯಂಗೇನು ಬರಲ್ಲ.
ಒಂದು ಗ್ಲಾಸ್ ಬರಂಗೆ ಇಲ್ಲ. ನೋಡೋಕೆ ಎಷ್ಟು ದೊಡ್ಡ, ಅಷ್ಟು ಫುಲ್ ಫುಲ್ ಆಗ್ಬೇಕಿತ್ತು ಗ್ಲಾಸ್ ಅದು.
ಫುಲ್ ಆಗಿದ್ರೆ ಒಂದು ಲೆಕ್ಕ ಇರ್ತದೆ.
ಏನು ದುಬಾರಿ ಇವೆಲ್ಲನ.
ಎಷ್ಟು ನೀರು ಚೆಲ್ಲಿದ್ ನೋಡಿ, ಛೇ, ಗಂಜಿ ಇದ್ದಂಗೆ ನೋಡ್ರಿ, ಭಾರಿ ಐತಿ.
ಯಾರು ಹೊಡಿಬೇಕು ಇಲ್ಲೆಲ್ಲ ಅಂತ ನನ್ನ ಕಣ್ಲಿ ಹೊಡಿ ಅಂತದ.
ಸ್ಪೂನಿಂದ ತೆಗೆದು ಕೊಟ್ಟು ನಾನು ಇದನ್ನು ಹೋಲ್ ದೊಡ್ಡ ಮಾಡಿ
ಹ್ಞೂ ಹಾಂ, ಹೋಲ್ ದೊಡ್ಡ ಮನೆ ಸ್ಪೂನ್, ಟೀ ಸ್ಪೂನ್ ಹಾಕಿ
ತಮ್ಮಲ್ಲಿ ಕುಡಿ, ಟೇಸ್ಟ್ ಮಾಡ್ಕೊಡು ಸ್ವಲ್ಪ.
ಎಳ್ನೀರು ಕುಡಿಯೋದು, ಹಣ್ಣು ತಿನ್ನೋದು ಇಷ್ಟನ್ನು. ಊಟ ಗೀಟ ಮಾಡಂಗಿಲ್ಲ ಈಗ.
ಇರ್ತೈತಲ್ಲ, ಎಣ್ಣೆ ಒಣ್ಣೆ ಮೇಲೆ ಬೀಳ್ತೈತೇನ?
ಹ್ಞೂ ಹ್ಞೂ ಎಳ್ನೀರು ಒಣಗಿಂದ ಕೊಬ್ಬರಿ ಆಗತ್ತೆ.
ಹ್ಞೂ
ಗಂಜಿ ಮಾಡ್ಲ್ಯಾ? ಅದ ಆರಾಮಾಗಿ ಕುಡಿದು ಕುಂತ್ಬಿಡೋಣ.
ಹ್ಞೂ ಗಂಜಿ ಮಾಡು. ಹ್ಞೂ
ಮತ್ತು ನಂಗೆ ಕುಡಿಯನ್ ಮೆತ್ತಂದು.
ಸಿಹಿ ಮೆತ್ತ ಮೆತ್ತ ಅಂತ ತಿನ್ಕೊಂಡ್ ಕುಂದ್ರನ. ಹ್ಞೂ ಏಯ್ ಗುಬ್ಬಿ ಹೋದ್ರತ್ತಲ್ಲ, ನೀರು ಇಡು ಮೇಲೆ, ಕಂಪೌಂಡ್ ಮೇಲೆ ನೀರು ಇದ್ದಿದ್ದ ದೊಡ್ಡ ಬಾಜು ದೊಡ್ಡ ಗೋರ್ಮೆಂಟ್ ಹಚ್ಚೋದಕ್ಕೆ ಆಗಿದವ್ರಿ ಬೇನಾಗಿ ಕಡ್ಯಾಕತ್ಬಿಟ್ರ. ಅದಕ್ಕೆ ದನ ಕಡ್ದು ಕಡ್ದು ಹಾಗೆ ಮಾಡ್ಯಾರ ಇಲ್ಲಿ.
ಹ್ಞೂ,
ಎಷ್ಟು ದೊಡ್ಡ ಮರ ಇದ್ದು ಬಂದಾಗ.
ಎಷ್ಟು ನೆರಳಿತ್ತಿದೆಲ್ಲ.
ನೆಕ್ಸ್ಟ್ ನೆರಳೈತೆ ನಮ್ಮ ಮನೆ ಮುಂದೆ ಎಲ್ಲ ಬಯಲು ಬಯಲು ಆಗ್ಬಿಟ್ಟೈತೆ ನೋಡ್ರಿ. ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲಿ. ಇಡಂಗೆ ನೀರು ಕಂಪೌಂಡ್ ಮೇಲೆ ಇಡು, ಬರ್ತಾವಲ್ಲ ಗುಬ್ಬಿ ಒಂದು.
ಹ್ಞೂ, ಹೋಗಿಟ್ಬಿಡ, ನಂಗೆ ನೆನಪಾಗ್ಲಿ. ಇಡ್ಬೇಕು ಇಡ್ಬೇಕಂತೀನಿ. ಮಣ್ಣು ನಾನು ಮೊನ್ನೆ ಅಂದ ಮಮ್ಮಿ ನೀರು ಇಡೋಕ ಅಂತೇಳಿ ಒಂದು ಒಂದು ಏನು ಭರಣ್ಯಾಗ ಅಕ್ಕಿ ಹಾಕಮ್ಮ ಒಂದಿಷ್ಟು, ಒಂದ್ರಾಗ ನೀರು ಹಾಕಿಡತ್ತ ಹೇಳ್ಯಾನ.
ಹ್ಞೂ ಹ್ಞೂ
ಅವನಿಗೆ ಅಂಥದ್ದು ಭಾರಿ ಆಸಕ್ತಿ ನೋಡು.
ಹ್ಞೂ ಮಕ್ಕಳಿಗೆ
ಬಿಸಿಲು ಬರಾಕತ್ತೈತಲ್ಲ, ನಿಂತು ಬಿಡ್ತಾನ. ವರ್ಷ ಹಾಕಿ ಇಟ್ಟಿರ್ತಾನಲ್ಲ ಅವ.
ಸಣ್ಣ ಇದ್ದಾಗ 3 ವರ್ಷದಿಂದ ಸ್ಟಾರ್ಟ್ ಮಾಡೋಣ ನಾವು.
ಹಾಂ, ಅಲ್ಲಿ ಬಾಡಿಗೆ ಮನೆಗಿದ್ದವ್ರು ಮೇಲೆ ಒಂದು ಮನ್ಯಾಗ ಅವಾಗ ನಿಲ್ತಿದ್ನಲ್ಲ, ಇಟ್ಟಿಟ್ಟು ಬಾಟ್ಲಿ ಒಳಗೆ ನೀರು ಹಾಕಿ ಅವಕ್ಕೆ
ಹ್ಞೂ ಹಗ್ಗ ಮಾಡಿಕ್ಕೆ ಬಾಟಲ್ ಹಿಂಗೆ ಎರಡು ಹಗ್ಗ ಒಂದು ದಾರ ಮಾಡಿ ಕಟ್ಟಿ ಹಾಕ್ತಿದ್ದೆ.
ಹಿಂಗೆ ನೇತು ಹಾಕ್ತಿದ್ದವ ಇವಕ್ಕೆ.
ಮಮ್ಮಿ, ಆಮೇಲೆ ತಪ್ಪಿದ್ದು ಒಂದು ಪಿನ್ನ ತಗೊಂಡು ಹೋಲ್ ಮಾಡ್ತಿದ್ದೀವಲ್ಲ, ಆಮೇಲೆ ಸಿದ್ದಿ ಒಂದು ಎಣ್ಣೆ ಬರ್ತಿದ್ದಲ್ಲ.
ಹ್ಞೂ ಹ್ಞೂ ಕುಡಿ, ಬೇಗ ಕುಡಿ. ಹ್ಞೂ, ಬರ್ತಿದ್ವು. ನಿನ್ಗೆ ಕೆಮ್ಮ ಇದೆ, ಕೆಮ್ಮಕತ್ತ.
ಸಾಕು ನೀನು ಹೇಳಿ ಸಾಕು ಕೊಡು ಮಮ್ಮಿ.
ಕಲ್ಲಂಗಡಿ ತಿನ್ನಂದ್ರೆ ನಿಂತಿದ್ದೀರ ಕಲ್ಲಂಗಡಿ
ಅಲ್ಲ, ಇದು ಟೋಬಿ ಐತಂತೆ.
ಇದ್ರ ಈಗ ನೋಡ್ರಿ ಮಧ್ಯಾಹ್ನದ ಅಡುಗೆ ಗಂಜಿ, ಮಜ್ಜಿಗೆ, ಮಜ್ಜಿಗೆ ಸಾರು, ಮಜ್ಜಿಗೆ ಸಾರು.
ಮೊನ್ನೆ ಮಮ್ಮಿ ಮೊನ್ನೆ ಲವಿವಾವನ್ನು ದಂಜಿ ಇದು ದಂಜ.
ಹ್ಞೂ, ರಾಗಿ ಗಂಜಿ ಮಜ್ಜಿಗೆ. ಹಾಂ, ರವಿವಾರನ ಗಂಜಿ, ಇವತ್ತು ಗಂಜಿ. ಇನ್ನು ಗಂಜಿನೇ ಇರುತ್ತೆ ಊಟ.
ಎವ್ರಿ ಡೇ ಗಂಜಿ ಡೇನೇ ಇನ್ನು.
ಹಾಂ, ಗಂಜಿ ಡೇ ಈಸಿ ಅಡುಗೆ, ಈಸಿ ಅಡುಗೆ, ಆರೋಗ್ಯಕ್ಕೆ ಮೇನಾಗಿ ಹೆಲ್ದಿ ಅಡುಗೆ. ಹಾಗಾಗಿ 108 ಮಸಾಲೆ ರುಬ್ಬಿ, 108 ಥರ ತರಕಾರಿ ಹೆಚ್ಚಿ, 108 ಥರ 3 ತಾಸು ನಿಂತು ಬೇಯ್ಸಿ ಮಾಡೋದು.
ಅದ್ರಾಗ ಅರ್ಧ ತಿಂದು ಅರ್ಧ ಗಟ್ರ ಚೆಲ್ಲಿ.
ಹಾಂ, ಅದು ಚೆಲ್ಲತ್ಲೆ ಅದು ಅಲ್ಲಿದ್ದು ಅಲ್ಲಿಗೆ ಇರ್ತೈತಿ. ಅದು ಇದು ಏನಿಲ್ಲ ನೋಡ್ರಿ, ಇದ್ರ ಕೆಲಸನೇ ಇಲ್ಲ. ಹಿಟ್ಟೊಂದು ಸಾನಿಸ್ಕೊಂಡು ಒಂದು 2 3 ನಿಮಿಷ, 3 ನಿಮಿಷ ಬೇಯಿಸ್ಕೊಂಡು ತಂದುಬಿಟ್ರೆ ಆಯ್ತು.
ಹಂದಿ ಬಂದು ತಿಂತು ಹಂದಿ.
ಒಂದು ಮೊಸರು ಪ್ಯಾಕೆಟ್ ತಂದು ಮಜ್ಜಿಗೆ ಮಾಡ್ಕೊಂಡು ಕುಡ್ದು ಹೊಟ್ಟೆ.
ಯಾವ್ದು ಮಾಡ್ಬೋಲ್ಲ
ಯಾಕಂದ್ರೆ ನಾವು ಬಡವರಲ್ಲಿ, ಅದಕ್ಕೆ ಗಂಜಿ ಕುಡಿಬೇಕಾಗತ್ತೆ.
ಹಾಂ, ಹೌದು.
ಮಮ್ಮಿ?
ಹ್ಞೂ
ದಂಜಿದೇನೇನಿಲ್ಲಲ್ಲ.
ಹ್ಞೂ
No vegetable, no fan, no
ಹ್ಞೂ ಹ್ಞೂ ಹ್ಞೂ. No no
no
vegetables.
ಗಂಜಿ ಒಳಗೆ ಗಂಜಿ ಅಂದ್ರೆ ಏನು ಹೇಳ್ತಾನೆ ನೋಡ್ರಿ. ನೋ ನೋ ಏನಂದ್ರೆ ಫಸ್ಟು, ಹಾಂ, ನೋ ವೆಜಿಟೇಬಲ್ ಅಂತ್ರಿ. ಹಾಂ, ವೆಜಿಟೇಬಲ್ ಇರಲ್ಲ, ನೋ ವೆಜಿಟೇಬಲ್, ನೋ ಸ್ಮೆಲ್ ಅಂತ್ರಿ. ಇದಕ್ಕೆ ಸ್ಮೆಲ್ ಇರಲ್ಲ ಗಂಜಿಗೆ. ಮತ್ತು ಇನ್ನೊಂದೇನು ಎಷ್ಟು ಶಾಣೆ ಅದ ನೋಡ್ರ.
ಹಿಟ್ಟಿಲ್ಲ, ಹಿಟ್ಟು
ಹಾಂ,
ಹಿಟ್ಟಲ್ಲಿ ಹಿಟ್ಟು ಹಾಕಿದಲ್ಲಿ
ಹಿಟ್ಟಿಲ್ಲೇ ಆಗಿರ್ತೈತಿ ಕಂದ ಅದು. ಆದ್ರೆ no vegetable, no smell, correct correct ಕಂದ ನೀನು.
ನೋ ಹಿಟ್ಟು.
ವೆಜಿಟೇಬಲ್ ಇರಲ್ಲ. ಹಾಂ, ನೋ ಅಕ್ಕಿ ಹಿಟ್ಟು. ಹ್ಞೂ
ಯಾ ಎಲ್ ಎಲ್ಲ ಡಿ ಇಲ್ಲದು ಲಾದಿ
ಹಾಂ ಹ್ಞೂ ಹಾಂ, ರಾಗಿ ಹಿಟ್ಟು. ಹ್ಞೂ, ಅರ್ಥ ಆಗದವರು ಕಮೆಂಟ್ ಮಾಡಿರಿ, ಆಗದೆ ಇರೋರು ಕಮೆಂಟ್ ಮಾಡಿರಿ, ಅರ್ಥ ಆದವರು ಕಮೆಂಟ್ ಮಾಡಿರಿ.
ಏನಂತ ಇಲ್ಲಿದು ಒಂದನು ಲೈಕ್ ಮಾಡಬೇಡಿ.
ಲೈಕ್ ಮಾಡ್ರಿ ಅಂತ ಹೇಳ್ತಾರೆ ಎಲ್ಲರೂ, ಒಂದು ಲೈಕ್ ಮಾಡಬೇಡ್ರಿ ಅಂತ ಹೇಳ್ತಾರೆ ನೋಡ್ರಿ. ಚಲೋ ಐತೆ ಅಮ್ಮ. ಸ್ವಲ್ಪ ಸ್ವಲ್ಪ ಹಾಕ್ತಾರೆ, ಮಜ್ಜಿಗೆ ಗಟ್ಟಿ ಐತೆ, ಅದು ಹುಳಿ ಐತಿ.
ನೀರು ಮಾಡ್ಬೇಕಿಲ್ಲ.
ಮಜ್ಜಿಗೆ ಸಾರು ಒಂದು ಮಾಡೋದಿತ್ತಲ್ಲ, ಅದಕ್ಕೆ ಭಾಳ ನೀರಾಗಲಿಲ್ಲ.
ಒಂದು ಮಸ್ತ್ ಹಂಗದ.
ಕನ್ಸು ಕಾಣ್ತೀರೇನು? 10 10 ರೂಪಾಯ್ದು ಎರಡು ಮಜ್ಜಿಗೆ ಮೊಸರು ಪ್ಯಾಕೆಟ್ ತಂದ್ರೆ ಇಷ್ಟು ಸಾರು ಇಟ್ಟು ಮಜ್ಜಿಗೆ ಬರ್ತಿದ್ದವ ನಿಂಗೆ ಒಂದ್ರದಾಗ ಒಂದು ತೆಗೆದಿಡಾಕ.
ತಗೊಂಡು ನಮ್ಮ ಬೇಕು ಊಟ ಮಾಡ್ತೀನಿ. ಮನೆಗೆ ಬಂದ್ಮೇಲೆ ಕಸ್ಬರ್ಗಿ ತೋರಿಸ್ತೇನೆ ರೀ ನಮ್ಮ ಮನೆ ನಿಮ್ಗೆ. ಕಸ್ಬರ್ಗಿ ಎಷ್ಟದು ಮಂಡಾಗೈತಿ ಹೊಡೆದದನ್ನ ತೋರಿಸ್ತೇನೆ. ಆ ಮನೆ ಐತಿ, ಅದಕ್ಕೆ ಮನೆ ಸನಿಯಕ್ಕೆ ಹೋಗಿದ್ದೆ, ವಾಪಸ್ ನೆನಪಾತ ಕಸ್ಬರ್ಗಿ ತೊಗೊಳಕಂತ ಬಂದೆ ನೋಡ್ರಿ ಮನೆಗೆ. ಅವು ನೆನಪಾಗೋದಿಲ್ಲ, ಕೆಲವೊಂದು ಐಟಮ್ ದಿನ ಯೂಸ್ ಮಾಡ್ಕೊಂತಾರೆ, ದಿನ ಹೇಳ್ತಿರ್ತಾಳೆ, ನೆನಪಾಗೋದಿಲ್ಲ. ಹಾಗಾಗಿ ಈಗ ತೊಗೊಳಕಂತ ಮನೆ ಬಿಟ್ಟು ಹೊರ ಬಂದೇನಿ. ನಿಮ್ಮ ಮನ್ಯಾಗ ತೋರಿಸ್ತೇನೆ ಕಸಬರ್ಗಿ ಹೆಂಗಾಗಿದೆ ಹೆಂಗಾಗಿದೆ ಅಂತ ನೋಡಕತ್ತೀರಿ ನೀವು. ಮತ್ತು ಸುಮಾರು ಎಷ್ಟು ಸಾಕು ಎರಡು ಐಟಮ್ ತಂದು ಬಂದಿದ್ದಾರೆ. ಟೈಮ್ ಕರೆಕ್ಟ್ 9:30 ಆತ್ರಿ. ಈ ಕಸಬರಿ ಅಂತ ತೊಗೊಂಡ್ರಿ, ಈ ಕಡೆ ಹಾಲು ತೊಗೊತೀನಿ ರೀ. ನಂದಿನಿ ಹಾಲು ಉಪಯೋಗ ಮಾಡ್ಬೇಕಂತ ಹೇಳತ್ತಾರ ಹುಡುಗರಿಗೆ. ಹಾಗಾಗಿ ಸ್ವಲ್ಪ ಮನ್ಯಾಗ ಶಾವಿಗೆ ಬಸ್ತೀನಿ ಅಂತ ಅಂದಾಳ್ರಿ.
ನಂದಿನಿ ಎಲ್ಲ ಚಲೋ ಇರ್ತಾವ ಅಂತೇಳಿ ಒಯ್ಯಾಕೆ ಬಂದು ನೋಡ್ರಿ. ಇನ್ನು ತೊಗೊಂಡು ಹೋಗೋದ್ನ ಮನೆ ಸಂತಿ ಇರುತ್ತೆ ನೋಡ್ರಿ. ಹೆಂಗಿದ್ದನ್ನ ಹಗಲಿ ಅಂತೂ ನೆನಪಾಗೋದಿಲ್ಲ ಕೆಲವೊಂದು ಐಟಮು. ಮನೆಗೆ ಹೋಗೋದು, ಮನ್ಯಾಗ ಕಿರಿಕಿರಿ ಅದು ಇದು ಇರ್ತೈತಿ. ರಾತ್ರಿ ಹೋಗೋದು ಒಂದು ಕೆಲಸ ಇರ್ತೈತೆ ನಮಗೆ.
ಹೋದಲ್ಲ.
ಹ್ಞೂ ಹೆಂಗೈತೆ ಹೇಳಿ ನೋಡ್ರಿ, ರೇಟ್ ಇದೆ ನೀನು ಕೆಳಗೆ ಮಾಡ. ಹ್ಞೂ ಇಷ್ಟು ಉದ್ದ ಕಸಬರಿಗೆ ಹೋಗಿ ಈಟಾಗೈತೆ ರೀ ಅದು.
ಇಟ್ಟದ ಇರಲಿಲ್ಲ ಅದು. ಇಲ್ಲೇ ನೋಡು, ಇದು ಹ್ಯಾಂಡಲ್ ಏಟೈತಿ, ಇದು ಸ್ಟೀಲ್.
ಹೇಳಿದ್ನಲ್ಲ ನಿಮ್ಗೆ, ಇಷ್ಟು ಸ್ಟೀಲಿನ ಮತ್ತು ಕಾಸ್ಟ್ಲಿ ಅದು 150 ರೂಪಾಯಿ ಕೊಡ್ತಾರೆ ಹಂಗೆ ಯಾವ್ದಾದ್ರು.
ಸ್ಟೀಲ ದೊಡ್ಡದೈತಿ, ಈಟ್ ಹುಲ್ಲು ಇರುತ್ತ. ಇದು ಪ್ಲಾಸ್ಟಿಕ್ ಇಷ್ಟು ದೊಡ್ಡ ಹುಲ್ಲು ಐತಿ, ಇಷ್ಟ ಐತಿ ಹ್ಯಾಂಡಲ್. ಮಂಕಿ ಇದು ಚಲೋ ಬರ್ತೈತಿ ಯಾವ್ದೋ ಡಬ್ಬ.
ಇಲ್ಲಿ ತನಕ ಇಷ್ಟ್ರಾಗ ಕಸ ಹೊಡೆದಾಡ್ರಿ. ಈಗ ಒಂದು ಇದು ಹಿಂಗಾಗಿ ಒಂದು ತಿಂಗಳಾಗಿ
ಮಮ್ಮಿ,
15 ದಿವಸ ಆತು,
ಬಂತು, 15-20 ದಿವಸ ತಿಂಗಳಂತ ಆತು.
ನಂಗೊಂದು ಫುಲ್ ಇಷ್ಟ ಇತ್ತು.
ತಿಂಗಳಾಗೈತಿ.
ಈ ರೇಂಜ್ ಹೋಗುತ್ತಾನೆ ಬಿಡ್ತಾರೇನ್ರಿ ಯಾರ ಕಸಬರಿಗೆನ ಹೇಳ್ರಿ.
ನನಗೆ ನಾವು ನಂಗೆ ಅದು ಇದು ಬರಲ್ಲ ನೋಡ್ಬೇಕು. ಯಾವಾಗ ನೋಡೋದು ನೀನು ಏನೋ ತಂದಿರ್ತಿ ಕಸ್ಬರಿಗೆ ಏನು ಹಿಂಗಾಯ್ತದ ಅಂತೇಳಿ. ಯಾಕಂದ್ರೆ ನಾನು ದೊಡ್ಡದೇ ಇರಲಿ ಸಣ್ಣದೇ ಇರಲಿ ನಾನು ಬೇಸರ ಮಾಡ್ಕೊಳ್ಳಲ್ಲ ಕಸನ. ಹೋಗ ಬಗ್ಗಿ ನೀಟಾಗಿದ್ದೀನಿ. ಇದಕ್ಕೆ ಸಣ್ಣದಾದ್ರೂ ಅಂತೀನಿ ನಾ ಇನ್ನೂ ಅದು ಸ್ವಚ್ಛ ಅಂತಿರ್ತೀನಿ.
ಹ್ಞೂ
<laughs> ಯಾವಾಗಲೂ ಹಿಂಗದೀನಿ ನಾನು ಮನ್ಯಾಗ. ನಮ್ಮ ಮನ್ಯಾಗ ಹಂಗೆ ಅಂತಿದ್ರು, ಗನ ಸ್ವಚ್ಛ ಅಂತ ಕಸ ಅಂತೇಳಿ.
ಹ್ಞೂ
ಇದಕ್ಕೆ ಸಣ್ಣ ತಂದ್ಕೊಡು ನೀನು
ಈ ಲೆವೆಲಿಗೆ ಐತೆ ನೋಡ್ರಿ ಕಸಬರಿ.
ಅಂತೀನಿ ನಾನು. ಅದಕ್ಕೆ ಪ್ರತಿ ಸರಿ ನೋಡಿದ್ರು ಇದನ್ನಂತೂ ಓಪನ್ ಆಗಿ ಹೇಳ್ತೀನಿ ಬಿಡ್ರಿ ನಾನು.
ನಿಮ್ಮ ಮನೆ ಹಿಂಗನ್ನ ತಿಳಿಸ್ರಿ.
ಇದನ್ನಂತೂ ಇವರ ನೋಡ್ಕೊಂಡು ಇವರ ತರದ ಇದನ್ನು.
ಅದೊಂದಾರ ರಗಡದವ್ರಿ, ನಾವು ತೊಗೊಂಡು ನಾವು ನೋಡ್ಕೊಂಡು ನಾವು ತರೋದು.
ಅಂದ್ರೆ ನೀನು ಏನು ಅಷ್ಟು ಇದ್ದಿದ್ರಾಗ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ತಾ.
ಹ್ಞೂ ಅಡ್ಜಸ್ಟ್ ಎಲ್ಲ ಅದಕ್ಕೆ ಬೇರೆ ಏನೋ ಅಂತಾರೆ, ಅಲ್ಲಿ ನಾನು ಮಾತಾಡಕ್ಕೆ ಅದನ್ನು.
ಯಪ್ಪ, ಎಷ್ಟಾಗ್ತದೈತೆ ನೋಡ್ಲ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ 2:45. ನಾನು ಬರೀ ಮನೆ ಕೆಲಸ ಅಷ್ಟೇ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೆ. ಪಲಾವ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದು ನಾನು, ತರಕಾರಿ ಎಲ್ಲ ಇತ್ತು, ಆದ್ರೆ ಮಾಡೋಕೆ ಮನ್ಸು ಬರಲಿಲ್ಲ. ಹಂಗಾಗಿ ಇವರ ಬಂದು ಪಲಾವ್ಗೆ ಇಟ್ಟಾರೆ. ಈಗ ಕುಕ್ಕರ್ನ್ಯಾಗ ಪಲಾವ್ ಐತಿ, ಇನ್ನು ಸಿಟಿ ಹೊಡಿಬೇಕು. ಮುಂಜಾನೆ ಚಪಾತಿ ಪಲ್ಯ ಮಾಡಿದ್ದೆ ಮನೆದು ಬಾಕ್ಸಿಗೆ. ಅಲ್ಲಿ ಈ ಕಡೆ ಈಗ ಒಂಚೂರು ಪಲ್ಯ ಐತ್ರಿ, ಫ್ಲವರ್ ಸ್ವಲ್ಪ ಚಪಾತಿ ಅದಾವು. ಈ ಕಡೆ ಇದೇನು ರಾಯ್ತ ರಾಯ್ತ ಮಾಡ್ಯಾರ ನೋಡ್ರಿ. ನಮ್ಮ ತನು ಬಂಗಾರಿ ಅವ್ರ ಪಾಪ ಹಿಂದಿಂದ ಓಡಾಡ್ಕೊತ ಏನೋ ಬಿದ್ದೈತೆ ಕೂತೈತಿ.
ಇನ್ನೊಂದು ಬಿದ್ದತ್ತಿಲ್ಲ.
ಹೆಂಗದೀರಿ? ಆರಾಮದೇನು? ಇವ್ರ ಮುಖ ನೋಡ್ರಿ ಹೆಂಗೈತಿ, ಒಳಗಂಡ ಈ ಕಡೆ ಮುಖ ನೋಡ್ರಿ ಅವ್ರದ್ದು ಹೆಂಗೈತಿ.
ಚಂದ
ಹಿಂಗೆ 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 ಚುಟಿದ್ರು ಹನಿ ರಕ್ತ ಬರೋದಿಲ್ಲ.
ಎಲ್ಲರೂ ಆಗುತ್ತೆ. ಏನಾಗಿತ್ತು, ಯಾಕೆ ಚಿಂತೆ ಮಾಡಾಕತ್ತೆ, ಏನಾಗಿತ್ತು ಏನಾಗಿತ್ತು ಏನಾಗಿತ್ತು?
ಅದು ಅದ್ರದ್ದು ಎಫೆಕ್ಟು, ಅದ್ರ ಪ್ರಭಾವ ಅದು.
ಹ್ಞೂ
ನಂಗೆ ನೋಡಂಗೆ ಅವಲ್ರಿ ಅವ್ರ ಮುಖ. ಇನ್ನೊಬ್ರು ಹೇಳಿದ್ರೆ ಮಾತ್ರ ಗೊತ್ತು.
ಹ್ಞೂ ಚಲೋ ಅದೇ, ಚಂದ ಅದೇ.
ನೀನು ಅನಾಥ ನೀವು ಮಾತ್ರ
ಹಿಂಗೈತ್ರಿ, ಏನು ತಿಳಿಯೋದು ಹಂಗೆ ಆಗೈತೆ ನಮ್ಗೆ. ಬಟ್ ಅದೇನಾರ
ನಮಗೆ ಗೊತ್ತು, ನೀವು ಹೇಳಿದ್ದು ಸ್ವಲ್ಪ ಮಾಡಾಕತ್ತೀವಿ ರೀ. ನಮಗೆ ಗೊತ್ತಿರೋ ಸ್ವಲ್ಪ ನಾವು ಅಲ್ಲಿ ಇಲ್ಲಿ ಹಿಂಗೆ ಒಳ್ಳೊಳ್ಳೆ ಇವರು ಜ್ಯೋತಿಷ್ಯರು ಅವ್ರು ಅಂಥವನ್ನೆಲ್ಲ ಪರಿಹಾರ ಕೊಡ್ತಿರ್ತಾರಲ್ಲ, ಅಂಥವನ್ನೆಲ್ಲ ತಿಳ್ಕೊಂಡು ನಾನು ಕೆಲವೊಂದು ಮಾಡಾಕತ್ತೀನಿ. ಅದು ಎಷ್ಟು ದಿನ ಇರುತ್ತೆ ಅದು ಪ್ರಭಾವ ಇರ್ತೈತೆ ರೀ. ಆದ್ರೆ ಸ್ವಲ್ಪ ನಾವು ಹುಷಾರಾಗಿ ಇಟ್ಕೋಬೇಕಷ್ಟೆ. ನಮ್ಗದು ಇದುವರೆಗೆ ಗೊತ್ತಾಗಿದ್ದಿಲ್ಲ, ಈಗ ಗೊತ್ತಾಗೈತಲ್ಲ, ಚೂರು ಅದ್ರೊಳಗೆ ಹುಷಾರಾಗಿರ್ಬೇಕು. ಅದ್ರಾಗ ಹೆಂಗೈತೆ ಗೊತ್ತ್ರಿ, ಖರೆ ಇವ್ರು ಹೇಳಿದ್ದು ಹಂಗೆ ಆಗ್ಬಿಟ್ಟೈತಿ. ಮನೆ ಒಳಗೆ ಒಂಚೂರು ಕಳೆ ಅನ್ನೋದಿಲ್ಲ, ನೆಮ್ಮದಿ ಅನ್ನೋದು ಇಲ್ಲ, ಹಂಗೆ ಆಗ್ಬಿಟ್ಟೈತಿ. ಹಂಗಾಗಿ ಚಲೋ ಚಲೋ ನಡ್ಸೈತಿ.
ಬರೀ ಇದೇ ಲಾಗ್ ಅಂತ ಇಂಥವು ಅಂತೀರಿ. ನಮ್ಮ ಜೀವನನ ಹೆಂಗೈತಿ ಏನು ಮಾಡೋಕ್ಕಾಗಲ್ಲ. ನಮ್ಮ ಜೀವನ ಶೈಲಿ ತೋರಿಸ್ತೀವಿ ನಾವು. ಬಣ್ಣ ಹಚ್ಕೊಂಡು ಯಾಕೆ ಅಂತೂ ಮಾಡಾಕತ್ತಿಲ್ಲ, ರಿಯಾಲಿಟಿ ರಿಯಾಲಿಟಿಯಾಗೆ ತೋರಿಸ್ತೀವಿ. ಖುಷಿದಾಗ ಖುಷಿ ಖುಷಿಯಾಗೇ ಇರ್ತೀವಿ. ನೀವು ಯಾವತ್ತೋ ಒಂದಿನ ಬಂದು ನೋಡ್ರಿ, ಏನಾರು ಕಮೆಂಟ್ ಹಾಕಿದ್ರೆ ಅದಕ್ಕೆ ಏನು ಮಾಡೋಕ್ಕಾಗಂಗಿಲ್ಲ.
ಹಾಗಾಗಿ
ಈಗ ಕಳಕಳಿ ಇಲ್ಲ, ಹುಮ್ಮಸ್ಸಿಲ್ಲ, ಕುಗ್ಗಿಬಿಟ್ಟಿವಿ.
ಹಾಂ, ಅದು ಇಲ್ಲ ಸ್ವಲ್ಪ ಕೈ ನೋದ ಇಲ್ಲ. ಕೊತ್ತಂಬರಿ ಎಷ್ಟು ಚಂದ ಇಟ್ಟಾರ ನೋಡ್ರಿ ಅಲ್ಲಿ. ಜವಾರಿ ಏನದು ಸಣ್ಣದೈತಲ್ಲ.
ಹಣ್ಣು
ಎಷ್ಟು ಎಷ್ಟು ಹಾಕಿರಿ ಅಕ್ಕಿ? ಎಷ್ಟು ಹಾಕಿರಿ ನೀವು ಈಗ?
ಈಗ 2.5 ಗ್ಲಾಸ್ ಹೆಚ್ಚು ಕಮ್ಮಿ ಏನು ಅಲ್ಲಿ ಒಟ್ಟು ಮಾಡೀನಿ.
ಯಾವ ಡಬ್ಬಿದು ಹಾಕಿ, ಡಬ್ಬಿಂದ ಹಾಕಿದ್ಯಾ?
ಡಬ್ಬೆಂದು ಒಂದು ಅದ್ರಾಗ ಸ್ವಲ್ಪ ತೊಗೊಂಡೆ, ಅದ್ರ ಅರ್ಧ ಗ್ಲಾಸ್ ತೊಗೊಂಡು.
ಯಾವ್ದನ? ಸರಿ, ಒಟ್ಟು ಎಷ್ಟು ಲೆಕ್ಕ ಹೇಳು.
2.5 ಗ್ಲಾಸ್.
2 ಗ್ಲಾಸ್ ಹಾಕಿ ನೀರು ಎಷ್ಟು ಇಟ್ಟು?
5 ಗ್ಲಾಸ್ ನೀರು.
5 ಇಟ್ಟಿಯೇನ? 2 ಕಾರ್ಸಾಗದ ಒತ್ತೊತ್ತು
2 ಗ್ಲಾಸ್.
2 ಸಿಟಿಗೆ ಆರ್ಸ್. ಇದನ್ನಂತೂ ಸ್ವಲ್ಪ ಕೇರ್ ಮಾಡೋದು ಹಿಂಗೆ ಕಡಿಮೆ ನನಗೆ ಅನ್ಸಾಕತ್ತೈತೆ ರೀ. ನಮ್ಮ ಇದ್ರೊಳಗೆ ನಾವು ಇರ್ತೀವಲ್ಲ, ಪಾಪ ಅದು ಒಂದೇ ಇರೋದ ಮನ್ಯಾಗ ಗುಮ್ಮಾಗಿ. ಒಳ್ಳೆ ಬಂಗಾರಿ. ಹಾಂ, ಹ್ಞೂ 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 ಹೋ ಹ್ಞೂ ಹ್ಞೂ ಅ ಆ ಇ.
ಅ ಆ ಇ.
ಮಕ್ಕೊಂಡಿರ್ತೀನಿ ಇಡೀ ಸ್ವಲ್ಪ. 8 ದಿನ ಆತ್ರಿ ಮಕ್ಕೊಂಡಿರ್ತೀನಿ. ಆಕಿನ ಏನು ಕೆಲಸ ಇರಂಗಿಲ್ಲ. ಇವತ್ತು ಅಡುಗೆ ಮಾಡಕತ್ತೀನಿ. ಹಿಂಗೆ ಮಕ್ಕೊಂಡಿರ್ತೀನಿ, ಒಟ್ಟ ನಿದ್ದೆ ಇರಂಗಿಲ್ಲ. ಏನೇನೋ ಅಂತ ಮತ್ತು ಜಾಸ್ತಿ ಮನ್ಯಾಗ ಜಗಳ ಮಾಡೋದು ಜಾಸ್ತಿ, ಗಂಡ ಹೆಂಡತಿ ವಾದ ವಾದ ಮಾಡ್ಕೊತ ದುಡಿಮೆ ಮತ್ತು ಆಮೇಲೆ ಬಡ್ಡಿ ಕಟ್ಟೋದೈತಲ್ರಿ, ವಾರ ಮಂತಿ ಕಟ್ಟೋದವು. ಹಾಗಾಗಿ ಆ ಸಂಕಟಕ್ಕೆ ಹೋಗೋದು.
ಅದು ಭಾರಿ, ಅದಂತೂ ಭಾರಿ ದುಡಿಮೆ ಇದ್ದಿತ್ತು ಅದು.
ದುಡಿಮೆಲಿಕ್ಕೆ ಅಂದ್ರೆ ಸಾಲಾರ ಹೊಂಟೈತೆ ಅಂತ ಹೋಗೋದು. ಮತ್ತು ಮನೆ ಕುಂತ್ರೆ ಮತ್ತೆ ಅದನ್ನ ಕೈ ಕಟ್ಟೋದು ಯಾರು?
ಹ್ಞೂ
PG ಸಾಲ ಹರಿಯಕ್ಕೆ ಮತ್ತೊಂದು ಕಡೆ ಸಾಲ ಮಾಡಲ್ಲಿ ಕಟ್ಟಬೇಕು.
ಹ್ಞೂ
ಮತ್ತು ಎದಾಗ ಏನೋ ಒಂಥರ ಚುಸ್ತಂಗೆ ಕುಂತಂಗೆ ಏನೋ ವಿಚಿತ್ರ ವಿಚಿತ್ರ ಆಗೈತೆ ನನಗೆ. ಹಿಂಗೆ ನೋಡ್ರಿ ನನ್ನ ಪಲಾವ್. ರೇಷನ್ ಅಕ್ಕಿ ಕಡಿಮೆ ಹಾಕೀನಿ ಸ್ವಲ್ಪ.
ಹ್ಞೂ
ಇದು ಮಿಕ್ಸ್ ಮಾಡ್ಬಾ.
ಅಬ್ಬಬ್ಬಾ ನೋಡ್ರಿ ಪಲಾವ್ ಏನು ಮಸ್ತ್ ಮಾಡ್ಯಾರ ಯಜಮಾನ್ರು, ಭಾರಿ ಮಾಡ್ರಲ್ಲ.
ಹ್ಞೂ
ಬಿಡು, ನಾವು ಮಾಡಿದಾಗ ಹಿಂಗೆ ಕಲರ್ ಬರಲ್ಲ, ನಾವು ಮಾಡಿದ್ರೆ ಟೇಸ್ಟ್ ಇರುತ್ತೆ, ಹಿಂಗೆ ಪರ್ಫೆಕ್ಟ್ ಕಲರ್ ಬರಲ್ಲ. ಎಷ್ಟಲ್ಲಿ ಭಟ್ರು ಭಟ್ರ ರೀ ಅವರು, ಭಟ್ರ ಭಟ್ರ ಅವ್ರ ಮುಂದೆ ಆಗಲ್ಲ. ಅದು ಏನೋ ಅಂತಾರ, ನಳಪಾಕ ಅಂತಾರೆ ಹೊರತು ನಳಪಾಕಿ ಅನ್ನಲ್ಲ, ನಳ ಮಹಾರಾಜ ಅಂತಾರ, ನಳ ಮಹಾರಾಣಿ ಎಲ್ಲೂ ಅನ್ನಲ್ಲ. ನಾವು ಏನಾದರೂ ಮನೆಗೆ ಮಾತ್ರ ಮೀಸಲು ಹೆಣ್ಮಕ್ಳು ಅಡುಗೆ ಮಾಡೋಕೆ ಇಷ್ಟ. ಆದ್ರೆ ದೊಡ್ಡ ದೊಡ್ಡ ಅಡುಗೆ ಮಾಡಾರಲ್ಲ ಗಂಡಸ್ರ, ಹಾಗಾಗಿ ಅವ್ರು ಪರ್ಫೆಕ್ಟಾಗಿ ಕುಕ್ ಇರ್ತಾರೆ ಅವ್ರು.
ಒಂದು ಮೆಣ್ಸಿನ್ಕಾಯಿ ಹಾಕಿಲ್ಲ ಅದಕ್ಕೆ, ಯಾಕಂದ್ರೆ ಹಸಿ ಮೆಣ್ಸಿನ್ಕಾಯಿ ತಿನ್ನಬಾರ್ದು ಅಂತ ಹೇಳಾರಲ್ಲ ನಿಂಗೆ, ಹಾಗಾಗಿ ಒಣ ಖಾರ ಪುಡಿ ಹಾಕೀನಿ, ಸ್ವಲ್ಪ ಕಲರ್ ಬಂದೈತೆ.
ಎಲ್ಲೂ ಎಲ್ಲೂ ತರಕಾರಿ ಇಲ್ಲ, ಎಲ್ಲಿ ಮಸಾಲೆ ಇಲ್ಲ, ಎಲ್ಲ ಕಡೆ ಒಂದು ಕಡೆ ವೈಟ್ ಐತಿ ಅನ್ನಂಗಿಲ್ಲ ನೋಡ್ರಿ.
ಹ್ಞೂ
ಅಷ್ಟು ಚಂದ ಐತಿ ಪಲಾವ್, ಎಲ್ಲ ಕಡೆ ಅಷ್ಟು ಚಂದ ಸ್ಪ್ರೆಡ್ ಆಗೈತಿ.
ಹ್ಞೂ
ಇದು ಹೆಂಗೆ ಅನ್ಸತೈತಿ ಹೇಳಿ, ವೆಜಿಟೇಬಲ್ ಬಿರಿಯಾನಿ ಕಣ ನನ್ನ ಕಣ್ಣಿಗೆ.
ತನು ಬಂದು ಅಂದ, ಬಿರಿಯಾನಿ ಮಾಡಕತ್ತಿ ಪಪ್ಪ ನೀನು ಅಂತೇಳಿ ಅಂದಿಲ್ಲ ತನು ಆಗಲೇ.
ಅದು ಘಮ ಹಂಗೆ ಬಂತಿಲ್ಲ, ಪರಿಮಳ ಹಂಗೆ ಬಂತಿಲ್ಲ.
ಜಾಸ್ತಿ ಮಸಾಲೆ ಹಾಕಿಲ್ಲ, ಒಂದು ಹೂವು ಆಯ್ತಲ್ಲ, ಹೂವು ಹಾಕೀನಿ, ಮುಗೀತು.
ಟೇಸ್ಟ್ ನೋಡಂತೇಳಿ ಫಸ್ಟ್ ಹಾಕೇ ಬಿಡ್ತಾರೆ ಖಾರದ.
ಏ ಈತನ
ಓ ಹಾಂ, ಆಟ ಉಣ್ ನೀನು ಸುಂದರಿ.
ಏ ಇಟ್ಟ ಅನ್ನೋ ಅಂತ ನೋಡ್ರಿ ಕೆಂಪೆ.
ಆಮೇಲೆ ಯಜಮಾನ್ರು ಅಡುಗೆ ಮಾಡಕತ್ತಿದ್ದು ಏನೆಲ್ಲ
ಈತಲ್ಲ ಈತು.
ಇದು ಗೊತ್ತರೆ ಸೇವಕ ಗೊತ್ತು. ಇವ್ರನ್ನ ಅಡುಗೆ ಮನೆ ಬಿಟ್ರೆ ಎರಡು ಅದಾವೆ, ಅಡ್ವಾಂಟೇಜ್ ಅದಾವೆ, ಡಿಸ್ಅಡ್ವಾಂಟೇಜ್ ಅದಾವೆ. ಅಡ್ವಾಂಟೇಜ್ ಅಂದ್ರೆ ಅಡುಗೆ ಬೇಗ ಆಗತ್ತಾ, ತರಕಾರಿ ಹೆಚ್ಚಕ್ಕೆ 3 ತಾಸು 3 ತಾಸು ಇಂಚು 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 ಸೈಜ್ ನೋಡಿ ಹೆಚ್ಕೊಂತ ಕುಂದ್ರಲ್ಲ.
15 ನಿಮಿಷ ಮಾಡಿನ ಪಲಾವ್ ಇದನ್ನು.
ನಾವಾದ್ರೆ ತೊಳೆದ್ನ್ಯಾ ಎಲ್ಲ ಒಂದೇ ಸೈಜ್ ಒಂದೇ ಆಕಾರಕ್ಕೆ ನೀ ತೊಳಿತಿ ಬಿಡು ಗೊತ್ತು, ಒಂದೇ ಆಕಾರಕ್ಕೆ ಬರಬೇಕು, ಒಂದೇ ಥರನೇ ಬರ್ಬೇಕು ತರಕಾರಿ, ಹಂಗೆ ಹೆಚ್ಕೊಂಡು ಕುಂದಿರ್ತೀನಿ.
ನಾನೇ ತೊಳ್ದೇನಿ ಅಲ್ಲಿ ಫಿಲ್ಟರ್ ನೀರಿತ್ತಲ್ಲ ಅದ್ರಾಗ.
ಅಲ್ಲಿ ಟೈಮ್ ಭಾಳ ವೇಸ್ಟ್ ಮಾಡ್ತೀನಿ ನಾನು.
ಹ್ಞೂ
ಆಮೇಲೆ ಪರ್ಫೆಕ್ಟ್ ಬರ್ತೈತಿ. ಆಮೇಲೆ ಅಳತಿ ಪರ್ಫೆಕ್ಟ್ ಇರ್ತೈತಿ ಮೇನಾಗಿ ಅವ್ರು ಮಾಡೋ ಅಡುಗೆ. ನೋಡಿ ಅಲ್ಲಿ ಮಗ ಎಷ್ಟು ನೋಡಾಕತ್ತಾನ, ಬಟ್ಟನ ಮಗ ಬಟ್ಟವು.
ಕೆಂಪಿ.
ದೋಸೆ ದೋಸೆ.
ಎಷ್ಟು ಚಂದ ಗೊತ್ತೆ ನೋಡೋದನ್ನ.
ಈಗ ಚಪಾತಿ ಹಚ್ಕೊಂಡು ನಮ್ಮ ಉಣ್ಣದನ.
ನಾನು ಸುಲಿದು ಒಲ್ವ ಚಪಾತಿ ತೊಳಿಸ್ತೇನೆ
ಇಲ್ಲಿ ಒಂದು ಸ್ವಲ್ಪ ಪಲ್ಯ ಮಾಡಿದ್ದೆ ನಾನು ಫ್ಲವರ್,
ಹ್ಞೂ
ಮಮ್ಮಿ.
ಅದಕ್ಕೆ ಓಪ.
ನಾನೇನು ಸುಲಿದು ಹೊಂಟೀನಿ, ಚಪಾತಿ ತೊಟ್ಟಲ್ಲ ನಾನು.
ಹಾಂ ಹೌದು ನೋಡ್ಕಂದ, ನೀನು ಸ್ಕೂಲ್ಗೆ ಹೊಂಟ್ರೆ ನಿಂಗೆ ಇಷ್ಟು ಪಲ್ಯ, ನಿಂಗೆ ಇಟ್ಟು ಎರಡು ಚಪಾತಿ.
ಹ್ಞೂ
ಅದು ಇದಪ್ಪ ಗೋಬಿ ಪಲ್ಯ ನೋಡಿ ಹೆಂಗೈತೆ, ಏನಿಲ್ಲ ನೋಡೋದಕ್ಕೆ, ಯಾವ ಮಸಾಲೆ ಇಲ್ಲ, ಜಸ್ಟ್ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು.
ಹ್ಞೂ
ಕಾಲಿಫ್ಲವರ್ ದೊಬ್ಬಿ ಪಲ್ಯ.
ಹ್ಞೂ ಸಾಕು, ಹೋಗೋದು ಊಟ ಮಾಡೋಣ, ಹಸಿ ಆಗೈತೆ. ಇವತ್ತು ಸ್ವಲ್ಪ ನೆಮ್ಮದಿಯಿಂದ ಅನಿಸ್. ಡೊಂಬ್ರಾಟ ಯಾವುದು ಚಲೋ ಇಲ್ಲ ಇವತ್ತಿನ.
ಸ್ನೇಹಿತರೆ, ನಾನು ಒಂದು ವಿಷಯ ಡೈರೆಕ್ಟಾಗಿ ವಿಷಯನ ಹೇಳ್ಬಿಡ್ತೀನಿ. ನಾನು ಒಂದು ವಿಡಿಯೋ ಹಾಕಿದ್ದೆ, ಅದರ ನಮ್ಮ ಮನೆಗೆ ಈ ಥರ ಆಗಿತ್ತು, ನಮ್ಮ ಮನೆಯೊಳಗೆ ಏನು ನಡಾಕತ್ತೈತಿ ಅಂತೇಳಿ, ಅದು ವಾಮಾಚಾರ ಮಾಟ ಮಂತ್ರ ಮಾಡಿಸಿದ್ದು ಅಂತೇಳಿ ಆಗಿತ್ತು ಏನೋ ಈ ಥರ ಎಲ್ಲ ಆಯಿತು ಅಂತೇಳಿ ನಾನು ಹಾಕಿದ್ದೆ ವಿಡಿಯೋನ. ಎಲ್ಲರೂ ಅದಕ್ಕೆ ಒಳ್ಳೊಳ್ಳೆ ರೀತಿ ಕಮೆಂಟ್ ಹಾಕಿರಿ. ಅದನ್ನು ನಾವು ಅದಾದಮೇಲೆ ನನಗೂ ಗೊತ್ತಿರೋ ಹಂಗೆ ನೀವೆಲ್ಲ ಹೇಳಿದ್ದು ಖರೆ, ಅದು ಆ ಚಾನಲ್ ನೋಡಿರಿ ಈ ಚಾನಲ್ ನೋಡಿರಿ ಅಂತ ಎಲ್ಲ ಅದ್ರೊಳಗೆಲ್ಲ ಪರಿಹಾರ ಕೊಟ್ಟಿರ್ತಾರೆ. ಆಮೇಲೆ ನಿಮ್ಗೆ ಗೊತ್ತಿರೋ ಕೆಲವೊಂದು ಹೇಳಿರಿ, ಅದ್ರಾಗ ನನಗೂ ಒಂದಿಷ್ಟು ನಾನು ಕೆಲವೊಂದು ವೀಡಿಯೋಸ್ ಎಲ್ಲ ಯೂಟ್ಯೂಬ್ನಾಗ ಸಾಕಷ್ಟು ವೀಡಿಯೋಸ್ ಸಿಗ್ತಾವೆ ಅದ್ರ ಬಗ್ಗೆ, ಅವನ್ನೆಲ್ಲ ನೋಡಿಕೊಂಡು ಕೆಲವೊಂದು ಮಾಡಿ ನೋಡಿದೆ.
ಜೋರು
ನನಗೆ ಒಂದು ಪಕ್ಕ ಕ್ಲಾರಿಟಿ ಬೇಕಾಗಿತ್ತಲ್ಲ, ಕನ್ಫರ್ಮೇಷನ್ ಬೇಕಾಗಿತ್ತು ಅಂಥೇಳಿ ನಮ್ಮ ನೋಡಿದ್ರೆ ಟೋಟಲ್ ಇಡೀ ಮನೆಗೇನ 4 ಜನದ ಸೇರಿನ ಆಗಿರೋದಂತ ಖರೆ ಐತೆ. ಅದು ನಮ್ಗೆ ಕಣ್ಣಿಲ್ಲ ಎಲ್ಲ ಅದು ಮನೆಯೊಳಗೆ ಮಾಡೋದು ನೋಡ್ತಾರಲ್ಲ, ಆಗೈತೆ ಇಲ್ಲ ಅಂತ ಕಂಡ್ಕೊಳ್ಳೋದು, ಅದು ಮಾಡಿದಾಗ ಅದಾಗಿದ್ದು 100-200% ಕರೆಕ್ಟ್. ಹಾಗೆ ಈಗ ದಿನ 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 ಏನೆಲ್ಲ ಅದಕ್ಕೆ ಏನೆಲ್ಲ ಏನೇನೇನೇ ಚೇಂಜ್ ಆಗತೈತಿ ವಿಚಿತ್ರ ವಿಚಿತ್ರ ಮನೆಯೊಳಗೆಲ್ಲ. ಅದ್ರ ಜೊತೆಗೆ ನಾನು ಮತ್ತು ಇವರಂತೂ ವಿಪರೀತ ಅಂದ್ರೆ ವಿಪರೀತ. ಇವ್ರದ್ದು ಹೇಳಕ್ಕಂತೂ ನಂಗೆ ಒಂದೊಂದು ಸರಿ ಮಕ್ಳದ್ದು ಒಂದು ಲೆಕ್ಕ ಇರಲಿ, ಇವಾಗ ನೋಡೋದಂತೂ ಇನ್ನೂ ಬೇಜಾರಾಗ್ಬಿಡ್ತೈತಿ. ಒಬ್ಬ ಗಂಡಸು ಅಂದ್ರೆ ಅಷ್ಟು ಧೈರ್ಯದಿಂದ ಇರೋ ಒಬ್ಬ ಗಂಡಸು ಕುಗ್ಗಿ ಹೊಕ್ಕಾರ. ದಿನ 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 ಹೆಂಗೆ ಡಲ್ ಹೊಡ್ಕೊಂತ ಹೊಂಟಾರಂದ್ರೆ ಇವರು, ಯಪ್ಪ ಇವರೇನಾ ಅಂತ ಅನ್ಸಾಕತ್ತೈತಿ. ಏನಾದರೂ ಒಂದು ಸಣ್ಣ ಏನಾದ್ರು ಕಾಮನ್ ಮಾತು, ಏನೋ ಒಂದು ಸಹಜವಾಗಿ ಸಂಸಾರದಾಗ ಬರೋಂಥ ಒಂದು ಮಾತು ಮಾತಾಡಿದ್ರೆ ಸಾಕು, ಧಡ್ಗನೆ ಜಗಳಕ್ಕೆ ಬರ್ತಾರೆ. ಅದೆಲ್ಲ ಒಂದು ಲೆಕ್ಕ ಇರಲಿ, ನಂಗೆ ಅದು ಆದ್ರೆ ನಂಗೆ ಗೊತ್ತು ಇದು ಈ ಥರ ಆಗೈತೆ ಅಂತ ನಂಗೆ ಅದು ಯೋಚನೆ ಬರಲಿಲ್ಲ. ಇದು ಬೇರೆ ಥರದ ಏನೋ ಒಂದು ನೆಗೆಟಿವ್ ಎನರ್ಜಿದು ಶಕ್ತಿ ಐತಿ, ನಮ್ಮ ಮನೆ ಮೇಲೆ ಪ್ರಭಾವ ಬೀರೈತಿ, ಯಾರೋ ಮಾಡ್ಸ್ಯಾರ ಅಂತ ಅದು ಬಂದಿದ್ದಿಲ್ಲ ನಂಗೆ ಯೋಚನೆ. ಮೊದಲು ಆ ಥರ ನಂಗೆ ಈ ಥರ ಇರ್ಬೋದು ಅಂತ ಗೊತ್ತಿರಲಿಲ್ಲ. ಹಂಗೆ ಮಲ್ಕೊಂಡಾಗ ಎಷ್ಟು ಧೈರ್ಯದಾರ ಗೊತ್ತಿಲ್ಲ, ನೀವೆಲ್ಲ ನೋಡಿರಿ ನಮ್ಮ ಮನೆ ಮೇಲೆ ಹಂಗೆಲ್ಲ ಸೌಂಡ್ ಬಂದ್ರೆ ಏನು ಪಡ ಪಡ ಮೇಲೆ ಹತ್ತೋದು, ಹೋಗಿ ನೋಡೋದು, ಹೀಗೆಲ್ಲ ಮಾಡೋಂಥ ಅಷ್ಟು ಧೈರ್ಯದಿಂದ ಇರೋ ಮನುಷ್ಯ ಮಲ್ಕೊಂಡಾಗ ಸತಿ ಮೆಟ್ಟು ಮೆಟ್ಟು ಬೀಳ್ತಾರೆ. ನಾನು ರಾತ್ರಿ ಬರೀ ಮನ್ವಿತ್ ನಿನ್ನೆ ಹಂಗೆ ಮನ್ವಿತಿಂದ ಹಂಗೆ ಹಂಗೆ ಮಾಡ್ದಾಗಿಂದ ನಾನು ರಾತ್ರಿ ನಿದ್ದೆನೇ ಸರಿ ಮಾಡೋದಿಲ್ಲ, ಬರೀ ಅವ್ರನ್ನ ಎಚ್ಚರ ಇರೋದು, ಅದು ಹಂಗೆ ಬಡ್ದು ಎಬ್ಬಿಸ್ತೈತ್ರಿ ಅವ್ನು ನೋಡೋದು. ನನಗೂ ಅಷ್ಟೇ, ನಂಗೆ ನಿದ್ದೆ ಹತ್ತಾಗ ಹಿಂಗೆ ಸುಮ್ಮನೆ ಹಿಂಗೆ ಮೆಟ್ಟು ಬೀಳೋದು, ಹಿಂಗೆ ಯಾರೋ ಬಂದಂಗೆ ಆಗೋದು, ಹಿಂಗೆ ಹೋದಂಗೆ ಆಗೋದು, ಈ ಥರ ಇಲ್ಲಿ ಎದುರುಗಡೆನೇ ಯಾರೋ ಹಿಂಗೆ ನಿಂತಂಗೆ ಆಗೋದು, ಆ ಥರ ಇಲ್ಲ ಏನೇನೇನೇನೋ ಸೌಂಡು ಬಂದಂಗೆ ಆಗೋದು, ಹೋದಂಗೆ ಆಗೋದು, ಬಂದಂಗೆ ಆಗೋದು, ಒಟ್ಟಲ್ಲಿ ಮನುಷ್ಯರು ಇದು ನನಗೆ ಆಗಾಕತ್ತೈತಿ. ಹಾಗಾಗಿ ನಾನು ನಿದ್ದೆನೇ ಮಾಡೋಕ್ಕೊಲ್ಲೆ, ಹಿಂಗೆ ಎಚ್ಚರ ಇರ್ತೀನಿ. ಅಂಥದ್ರಾಗ ಇವರು ಅಷ್ಟು ನಿದ್ದೆ ಮಾಡ್ಕೊತ ಬುರ್ಕ ಹಿಂಗೆ ಮೆಟ್ಟು ಬೀಳ್ತಾರೆ, ಬಡ್ಕಂತ ಮೆಟ್ಟು ಬೀಳ್ತಾರೆ. ನನಗಂತ ಅದು ನೋಡಿ ನಿನ್ನೆಂತೂ ಜಗ್ಗು ಅಂದ್ರೆ ಜಗ್ಗು ಕೆಟ್ಟ ಅನಿಸ್ಬಿಡ್ತು. ಇಂಥದ್ದೊಂದು ಕೆಟ್ಟ ಕೆಲಸ ಒಬ್ಬರ ಮನೆ ಏಳಿಗೆ ಆಗಬಾರ್ದು, ಒಬ್ಬರ ಮನೆಯೊಳಗೆ ಎಲ್ರೂ ಏನು ಸರ್ವನಾಶ ಆಗ್ಬೇಕು, ಹಾಳಾಗಿ ಹೋಗ್ಬೇಕು ಅಂತೇಳಿ ಈ ಥರ ಎಲ್ಲ ಮಾಡಿಸ್ತಾರಲ್ಲ ಕೆಟ್ಟದ್ದು. ಅದು ಅವ್ರಿಗೆ ಅದರಿಂದ
ಅವ್ರು ನಮ್ಗೆ ಡೈರೆಕ್ಟಾಗಿ ಏನೆಲ್ಲ ಮಾಡೋಕೆ ಪ್ರಯತ್ನ ಪಟ್ಟರು, ಅದು ಏನೂ ಆಗಲಿಲ್ಲ ರೀ. ಅದು ಯಾವುದು ವರ್ಕೌಟ್ ಆಗಿಲ್ಲ. ಇಂಡೈರೆಕ್ಟಾಗಿ ಈ ಥರ ಹಾದಿ ಹಿಡ್ದಾರೆ ಅವರು. ಏನು ಮಾಡ್ಬೇಕು, ಒಟ್ಟಲ್ಲಿ ಇಲ್ಲಿಂದ ಓಡಿಸ್ಬೇಕನ್ನೋ ಪ್ಲಾನ್ ರೀ ಅವ್ರು.
ಒಟ್ನಲ್ಲಿ ನಾವು ಇಲ್ಲಿ ಬಿಡ್ಬೇಕು, ಇದನ್ನು ಈ ಮನೆ ಬಿಡ್ಬೇಕು ಅನ್ನೋ ಪ್ಲ್ಯಾನ್. ಅದಕ್ಕೋಸ್ಕರ ಈ ಥರ ಮಾಡಕತ್ತಾರ ಅಂದ್ರೆ ನಂಗೆ ಇದು ಯಾವಾಗಲೂ ನಮ್ಗೆ ಬೇಗನೆ ಬೇಗ ಗೊತ್ತಾಯ್ತು. ಈ ಮನೆ ಒಂದು ಸ್ವಲ್ಪ ದಿನದಾಗ ಗೊತ್ತಾಯ್ತು ಇದು ಯಾಕೆ ಇವೆಲ್ಲ ಯಾಕೆ ಮಾಡಾಕತ್ಯಾರ ಅಂತೇಳಿ.
ಈ ಕಾರಣಕ್ಕೋಸ್ಕರ ನಾವು ಹೋಗ್ಬೇಕಂತೇಳಿ. ಆದ್ರೆ ಹಂಗಂದು ಚಿಕ್ಕ ಚಿಕ್ಕ ಮಕ್ಕಳಿಗೆ, ಇಡೀ ಮನೆ ಮಂದಿಗೆಲ್ಲ ಇಷ್ಟು ಒಬ್ಬ ಮನುಷ್ಯ ಆಗಿ ಇನ್ನೊಬ್ಬ ಮನುಷ್ಯಗೆ ಈ ಮಟ್ಟಿಗೆ ಕೇಡು ಬಯಸ್ತಾನಂದ್ರೆ ಅವ್ರಲ್ಲಿ ಮನುಷ್ಯತ್ವ ಅನ್ನೋದು ಸ್ವಲ್ಪ.
ಆದ್ರೆ ನಂಗೆ ಇಷ್ಟು ಎಕ್ಸ್ಪೀರಿಯನ್ಸ್ ನಮ್ಮ ಮನ್ವಿತಿಂದ ವಿಚಿತ್ರ ಆಗೈತೆ ರೀ. ಫಸ್ಟ್ ಟೈಮ್ ರೀ ಅವು ಎಷ್ಟು ನಿದ್ದೆ ಮಾಡ್ತಾನೆ, ಭಾಳ ನಿದ್ದೆ ಮಾಡ್ತಾನೆ ರೀ ನಮ್ಮ ಮನ್ವಿತ. ಕುಂಭಕರ್ಣ ಇದ್ದಂಗೆ
ಕುಂಭಕರ್ಣ ನಿದ್ದೆ ಅಂದ್ರೆ ನಿದ್ದೆ ರೀ ಅವನು. ಮಲ್ಗಿನಂದ್ರೆ ಮೈ ಮೇಲೆ ಏನು ಬಂದೈತಿ ಪಡ ಪಡ ಹೊಡೆದ್ರು ಕೂಡ ಎದ್ದೇಳಲ್ಲ, ಅಷ್ಟು ನಿದ್ದೆ ಮಾಡೋ ಹುಡುಗ ಅದು. ಅವ್ನ ನಿದ್ದೆ ಕಂಪ್ಲೀಟ್ ಆಗೋವರೆಗೆ ಎಚ್ಚರ ಆಗಲ್ಲ ರೀ ಅವ್ನು. ನಡುವೆ ಒಂದು ನೀರಂತ ಹೇಳೋದಿಲ್ಲ, ಒಂದು ಸುಸು ಅಂತ ಎದ್ದೇಳೋದಿಲ್ಲ. ಅಂಥ ಹುಡುಗ ಪಡಗ್ಗನೆ ಎದ್ದು, ಅದು ಸುಮ್ಮನೆ ಎದ್ದು ಹೊಂಟಿಲ್ಲ ಅವನು, ಹತ್ಕೊಂತ ಡೋರ್ ತೆಗೆದು ಹೊಂಟಾನ. ಅದನ್ನ ನೆನ್ಸ್ಕೊಂಡ್ರು ಈಗ ನಂಗೆ ಎದೆ ಝಲ್ ಅಂತೈತಿ. ಒಟ್ಟು ಏಳಿಗೆ ಆಗ್ಬಾರ್ದು, ತುಳಿಬೇಕು.
ಮಿರ್ಸಿ ಬಿಟ್ರಲ್ಲ, ಏಳಿಗೆ ಆಗಬಾರ್ದು. ಅವ್ರು ಹೆಂಗಾದ್ರೂ ಮಾಡಿ ತುಳಿಬೇಕು.
ಇಲ್ಲಾಂದ್ರೆ ಅವರು ಮನೆ ಮನೆಯೊಳಗೆ ಅವರ ಗಂಡ ಹೆಂಡ್ರು ಇನ್ನೊಬ್ರು ಹೊಡೆದಾಡ್ಕೊಂಡು ಹೋಗ್ಬೇಕು. ಇಲ್ಲ ನಾವು ಮಾಡ್ತಿರೋ ಕೆಲಸ ಆಗದೆ ಇರಂಗೆ ತಡೆ ಹಿಡ್ದು ತಡೆ ಹಿಡ್ದು ನಿಲ್ಲಿಸ್ಬೇಕು.
ಮನೆಯವರು ಅಂತ ಇದು ಈಗ ಮನೆಯಲ್ಲೆಲ್ಲ ಮುಗಿದೈತ್ರಿ, ಹೊರನವರು ಸಜ್ಜಾಗ್ಯಾರ. ಎಲ್ಲದಕ್ಕೂ ಕಾಯೋ ಮೇಲೆ ಇದ್ದೇ ಇರ್ತಾನೆ. ನಾನೆಲ್ಲ ಸಣ್ಣ ಪುಟ್ಟ ಇಲ್ಲಿ ಮೇನು ಅಥವಾ ಅದು ಇದು ಒಗಿತಿರ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ. ಆದರೆ ಇದು ಯಾವ ಮಟ್ಟಿಗೆ ಮಾಡ್ರೆ ಗೊತ್ತಿಲ್ಲ ರೀ, ನನಗಂತೂ ಕುಗ್ಗಿಬಿಟ್ಟೀನಿ. ಆ್ಯಕ್ಚುಲಿ ವಿಡಿಯೋ ಮಾಡಬಾರ್ದು ಇದ್ರ ಬಗ್ಗೆ. ನಮ್ದು ನಾವು ತೋರ್ಸ್ಕೊಂಡಾಗತ್ತೆ, ನಾವು ಎಷ್ಟು ಡಲ್ ಇದೀವಿ ಅಂತ ಹೇಳೋಕ್ಕಾಗತ್ತೆ. ತೋರ್ಸ್ಕೊಳಕ್ಕೆ ಏನು ಓದಿಲ್ಲ ರೀ, ಜನನ ಹೇಳಕತ್ತಾರೆ, ನಂಗೆ ಗಿರಾಕಿನ ಹೇಳಕತ್ತಾವ, ಯಾಕೋ ಏನಾಗೈತಿ ಹಿಂಗಾಗಿನಿ ಅಂತೇಳಿ ಮಂದಿ ಪ್ರಶ್ನೆ ಮಾಡಾಕತ್ತಾರೆ. ಕೆಲವು ಮಂದಿ ಹೊಸ್ದಾಗಿ ಬರೋರು, ಯಾಕಣ್ಣ ಅಕ್ಕಾರೇನು ಡೆಲಿವರಿ ಹೋಗ್ಯಾರನ, ಇಷ್ಟ ಯಾಕೆ ಚಿಂತೆ ಹಿಡ್ದು ಹಿಂಗೆ ಯಾಕೆ ಸರಿ ಹಿಂಗೆಲ್ಲ ಯಾಕೆ ಇದಾಗಿ ಅಂತ ಅಂತ ಅನ್ನತ್ತಾರ. ಆ ಲೆವೆಲಿಗೆ ಅನ್ನಕತ್ತಾರ ಅಂದಮೇಲೆ ನಾವು ಮುಚ್ಚಿಟ್ಟರೆ ಏನು ಮಾಡೋದು ಅಂತೇಳಿ ಒಂದು ನಿಮ್ಮ ಕಡೆ ಹೇಳಿ ಪರಿಹಾರ ಸಿಗುತ್ತೆ, ಏನೋ ಒಂದು ಸಮಾಧಾನ ಆಕತ್ತನ್ನ ಹೇಳಿ
ಆದ್ರೆ ಅದು ನಮ್ಗೆ ಮನು ಹಂಗೆ ಮಾಡಿದ್ದು ಅಷ್ಟೇ ಗೊತ್ತಾಗಿತ್ತಲ್ಲ, ಅದನ್ನ ನೋಡಿ ನಿಮ್ಗೆ ಅವಾಗ ಕನ್ಫರ್ಮ್ ಆದ್ರೆ ನೋಡೋಣ ಅಂತೇಳಿ ನಾನು ಅದನ್ನೆಲ್ಲ ನೋಡಿದೆ.
ಅಲ್ಲಿಂದ ಕನ್ಫರ್ಮ್ ಆತ್ರಿ ನಂಗೆ.
ಕೆಲವೊಂದು ವೀಡಿಯೋಸ್ ಎಲ್ಲ ನೋಡಿ ಮಾಡಿದಾಗ ನಂಗೆ ಕಣ್ಮುಟ್ಟನ ಗೊತ್ತಾಯ್ತದೆ. ಕೆಲವೊಂದು ನೋಡ್ಕೊಂಡು ನಾನು ಮನ್ಯಾಗ ಪ್ರಯೋಗ ಮಾಡಿ ನೋಡಿದೆ. ಆದ್ರೆ ಇದ್ರದ್ದು ಯಾವುದು ಇನ್ನೂ.
ಆಮೇಲೆ ಯೂಟ್ಯೂಬ್ ಒಳಗೆ ನೀವು ಕಮೆಂಟ್ ಹಾಕ್ತಿರ್ಬೇಕಾದ್ರೆ ಜಾಸ್ತಿ ಕಮೆಂಟ್ ಹಾಕಕ್ಕೆ ಇದಾಯ್ತು ಅಂತಂದ್ರೆ ನಮ್ಮದು ಫೇಸ್ಬುಕ್ ಪೇಜ್ ಐತ್ರಿ, ಇನ್ಸ್ಟಾಗ್ರಾಮ್ ಪೇಜ್ ಐತಿ ನೋಡಿರಿ, ಲಕ್ಕಿ ಬೈ ಮನು ಅಂತ ಐತಿ, ಲಕ್ಕಿ ಮನೋಜ್ ಅಂತ ಐತಿ, ಸರ್ಚ್ ಮಾಡಿರಿ ಮೇಲೆ ಬರ್ತದೆ. ಅಲ್ಲಿ ಡೈರೆಕ್ಟಾಗಿ ಮೆಸೇಜ್ ಮೂಲಕ ತಿಳಿಸ್ರಿ, ಸ್ವಲ್ಪ ಹೆಲ್ಪ್ ಮಾಡಿರಿ.
ಆಮೇಲೆ ನಮ್ಗೆ ಈ ಥರ ಮಾಡಿಸ್ತಿರೋಂಥ ಶತ್ರುಗಳೂ ವಿಡಿಯೋ ನೋಡ್ತಾರೆ. ಅವುಗಳಿಗೂ ಇದರಿಂದ ಒಂದೇ ಒಂದು ಮಾತು ಹೇಳ್ತೇನೆ ರೀ ಅಷ್ಟೇ. ನಾವು ಬೇರೆ ಏನು ಅವು ಅವು ಕೇಡು ಬಯಸೋಂಥ ನಾವಂತ ಯಾವ ರೀತಿ ಕೇಡು ಬಯಸೋಕ್ಕೋಗಲ್ಲ. ಯಾಕಂದ್ರೆ ಅಲ್ಲಿ ಒಬ್ಬ ಇರ್ತಾನೆ ನೋಡೋನು ಮೇಲೆ, ಯಾರು ಏನು ಮಾಡ್ತಾರೆ ಅದ್ರ ತಕ್ಕಂಗೆ ಕರ್ಮದ ಫಲ ಅವ್ರಿಗೆ ಕೊಡ್ತಾರೆ. ಅವರು ಉಂಡು ಅನುಭವಿಸಿ ಹೋಗ್ಬೇಕಂತ.
ಸದ್ಯಕ್ಕೆ ಮಾತ್ರ ಅವ್ರು ಹಾಲು ಕುಡಿತಿರ್ತಾರೆ, ಆಮೇಲೆ ಅದು ವಿಷ ಕುಡಿದಂತ ತಪ್ಪಿದ್ದಲ್ಲ.
ಈ ಸದ್ಯಕ್ಕೆ ಗೆದ್ವಿ ನಾವು ಅಂತೇಳಿ ಸಂಭ್ರಮ ಪಡ್ತಿರ್ತಾರೆ, ಪಡ್ತಿರ್ತೀರಿ ಮಾಡಿದವ್ರು ಮಾತ್ರ. ಆದ್ರೆ ಮುಂದೊಂದು ದಿವಸ ಅನುಭವಿಸಿ ಅನುಭವಿಸ್ತೀರಿ. ನಮಗೇನು ಆಗ್ಬೇಕು, ನಮಗೇನು ಮಾಡ್ಬೇಕಂತೇಳಿ ನೀವು ಅಂದ್ಕೊಂಡು ಮಾಡಿರಲ್ಲ, ಅದು ನಾವು ದೇವರಲ್ಲಿ ಅದನ್ನ ಕೇಳೋದು. ಅವ್ರು ಏನು ಅಂದ್ಕೊಂಡು ನಮಗೆ ಮಾಡ್ತಾರ ಅದು ಅವ್ರಿಗೆ ಆಗಲಪ್ಪ ದೇವ್ರ, ನೀನು ಮಾಡಿ ನೋಡ್ಕೊ ಅವ್ರನ್ನ ಅಂತೇಳಿ ಇಷ್ಟ ನಾವು ದೇವ್ರ ಮೇಲೆ ಇಷ್ಟ ದೇವ್ರಿಗೆ ಕೇಳ್ಕೊಳ್ಳೋದು ನಾನು.
ನಾವು ಯಾರು ಕೆಟ್ಟದ್ದು ಬಯಸಿಲ್ಲ, ದುಡಿತೇವೆ ತಿಂತೇವೆ, ಎಲ್ಲರೂ ದುಡಿತಾರೆ ತಿಂತಾರೆ ಬಿಡ್ರಿ. ಆ ಥರ ಮತ್ತೊಬ್ರು ಕಣ್ಣು ಹೊಟ್ಟೆ ಉರ್ಕೊಳೋ ಬುದ್ಧಿ, ಒಬ್ಬರನ್ನ ತುಳಿಯೋ ಬುದ್ಧಿ ಇತ್ತಂದ್ರೆ ಎಂದೂ ಏಳಿಗೆ ಆಗಲ್ಲ.
ತುಳಿಬೇಕು, ಒಬ್ರಿಗೆ ಕೆಟ್ಟದ್ದು ಮಾಡಬೇಕು, ಒಬ್ರು ಸಾವು ಬಯಸತ್ತು, ಇದು ಮನುಷ್ಯತ್ವ ಅನಿಸ್ಕೊಂತೈತೇನೆ ಇದು ಎಲ್ಲರ.
ಅಲ್ಲ, ಸಮೀಪ ಅವ್ರದ್ದು ಏನೋ ತಿಂದೀವಿ, ಇಲ್ಲ ಅವ್ರದ್ದು ಏನೋ ಕಸ್ಕೊಂಡಿವಿ ಅವ್ರ.
ಇನ್ನೊಂದು ಏನಾಯ್ತಂತಂದರೆ, ನಾನು ಮೊದಲು VIP ಏರಿಯಾದೊಳಗೆ ಇರ್ತಿದ್ದೆ. ಅಲ್ಲಿ ಬಾಡಿಗೆ 4,000ರಿಂದ 5,000 ರೂಪಾಯಿ ಬಾಡಿಗೆ ಇರ್ತಿದ್ವಿ ರೀ. ಸೈಲೆಂಟ್ ಏರಿಯಾ. ರಾತ್ರಿ ಆದ್ರೆ ಈಕಿ 9 ಗಂಟೆ ಫೋನ್ ಮಾಡಾಕಿ, ಎಲ್ಲ ಸೈಲೆಂಟ್ ಇತ್ತು ಮರ, ಏನು ಬೇಸರ ಆಗತೈತಿ, ಬೇಸರ ಆಗೈತಿ, ನೆಮ್ಮದಿಯಾಗಿದ್ಲು, ಹಂಗಿತ್ತು.
ಆಮೇಲೆ ನೆಮ್ಮದಿಯಾಗಿದ್ದೀವಿ ರೀ.
ಇಲ್ಲಿ ಗದ್ದಲ ಇರ್ತೈತೆ ರೀ, ಆಟೋ ಕೊಂಟು ಲೆಕ್ಕಕ್ಕೆ.
ಆದ್ರೆ ಇದು ಯಾವಾಗ ಎಷ್ಟು ದಿನ ಆಯ್ತು ಸಲುವಾಗಿ ನಮಗೆ ಲೇಟಾಗಿ ಅದು ಪ್ರಭಾವ ಬೀರೈತಿ.
ಶಿವರಾತ್ರಿವರೆಗೂ ನಾವು ಫುಲ್ ಎಂಜಾಯ್ ಇದ್ದೀವಿ ನೋಡ್ರಿ. ಹಂಗಂದ್ರೆ ಪರವಾಗಿಲ್ಲ, ಮೊದ್ಲಿನ ಥರ ಇದ್ವಿ. ಈಗ ಮೊನ್ನೆ ಶಿವರಾತ್ರಿಯಿಂದ ಈ ಕಡೆ ಏನೈತಲ್ಲ ರೀ, ನರಕ ಯಾತನೆ ಆಗ್ಬಿಟ್ಟೈತೆ ನೋಡ್ರಿ.
ಅದಕ್ಕೆ ಅಲ್ಲಿ ಹೋಗ್ದ್ರಿ
ಅಲ್ಲೇ ಹೋಗಿ ಸುಡ್ರಿ.
ಅಲ್ಲಿ ಅಲ್ಲೇ ಹಾಕ್ತೀವಿ.
ಆ ಹೊರಗೆ ಹೋದ ಸುಟ್ಟು ಬಿಡುದು.
ಹ್ಞೂ.
ಏನು ಮಾಡಬೇಡ್ರಿ. ಅದೇನ್ರ ತಗೊಂಡು ಚುಚ್ಚು ಅದು ಹಾಕಿ.